Anantambani ಹಾಗೆ radhikamerchant ಅವರ ವಿವಾಹ ಪೂರ್ವ ಕಾರ್ಯಕ್ರಮ ಗುಜರಾತ್ನ ಜಾಮ್ನಗರದಲ್ಲಿ ಅದ್ದೂರಿಯಾಗಿ ನಡೆದಿದೆ. ಈ ರಾಯಲ್ ಕಾರ್ಯಕ್ರಮಕ್ಕೆ ಬಾಲಿವುಡ್ನ ಬಹುತೇಕ ತಾರೆಯರು ಆಗಮಿಸಿ ಸಖತ್ ಎಂಜಾಯ್ ಮಾಡಿದ್ದಾರೆ. ಈ ಮಧ್ಯೆ ಕಾರ್ಯಕ್ರಮಕ್ಕೆ ಬಂದಿದ್ದ ShahRukhKhan ಸಿಕ್ಕಾಪಟ್ಟೆ ಟೀಕೆಗೆ ಗುರಿಯಾಗ್ತಿದ್ದಾರೆ. ಅದರಲ್ಲೂ Ramcharan ಫ್ಯಾನ್ಸ್ ಶಾರುಖ್ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಅಷ್ಟಕ್ಕೂ ಶಾರುಖ್ Ramcharan ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದೇಕೆ ಅಂತೀರಾ? ತೋರಿಸ್ತೀವಿ ನೋಡಿ.
Ramcharan.
ಅದ್ಧೂರಿಯಾಗಿ ನಡೆದ Anantambani ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ShahRukhKhan, Aamirkhan ಹಾಗೆ Salmankhan ಒಟ್ಟಾಗಿ ಟ್ರಿಪಲ್ ಆರ್ ಸಿನಿಮಾದ ನಾಟು ನಾಟು ಹಾಡಿಗೆ ಹೆಜ್ಜೆ ಹಾಕಿದ್ರು. ಆದ್ರೆ ಅಂದುಕೊಂಡಂತೆ ಹೆಜ್ಜೆ ಹಾಕೋಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಶಾರುಖ್ ತಕ್ಷಣ Ramcharan ಅವರನ್ನ ವೇದಿಕೆಗೆ ಕರೆದ್ರು. ಹೀಗೆ ಕರೆಯುವಾಗ ಇಡ್ಲಿ ವಡ Ramcharan ಎಲ್ಲಿದ್ದೀರಿ ಅಂತ ಕೂಗಿದ್ರು. ಇದೇ ಹೇಳಿಕೆ ಇದೀಗ Ramcharan ಫ್ಯಾನ್ಸ್ನ ಕೆರಳುವಂತೆ ಮಾಡಿದೆ.
Ramcharan.
ಆಸ್ಕರ್ ಗೆದ್ದ ಸಿನಿಮಾದ ನಟನಿಗೂ ಈ ರೀತಿ ಅಗೌರವ ಸೂಚಿಸೋದು ಎಷ್ಟು ಸರಿ ಅಂತ ಅನೇಕರು ಪ್ರಶ್ನೆ ಮಾಡಿದ್ದಾರೆ. ShahRukhKhan ಅವರಿಗೆ ಬಿರಿಯಾನಿ ShahRukhKhan ಎಂದ್ರೆ ಬೇಸರ ಆಗಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಈ ನಡುವೆ ಶಾರುಖ್, ಸಲ್ಮಾನ್, ಆಮೀರ್ ಒಟ್ಟಿಗೆ ಡ್ಯಾನ್ಸ್ ಮಾಡೋಕೆ ಹಣ ಪಡೆದಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಮದ್ವೆ ದಿನ ಎಂಜಾಯ್ ಮಾಡಿರೋ ಹಾಗೆ ಕುಣಿದಿದ್ದಾರೆ, ಆದ್ರೆ ಈ ಡ್ಯಾನ್ಸ್ಗೂ ಸಂಭಾವನೆ ಪಡೆದಿದ್ದಾರೆ ಅಂತ ಕೆಲವರು ಟೀಕೆ ಮಾಡ್ತಿದ್ದಾರೆ. ಕಂಗನಾ ರಣಾವತ್ ಕೂಡ ಯಾರ ಹೆಸರನ್ನು ಉಲ್ಲೇಖಿಸದೆ ಇದೇ ವಿಷಯವನ್ನ ಕೆದಕಿದ್ದಾರೆ. ಲಕ್ಷಾಂತರ ಆಫರ್ ನೀಡಿದ್ರೂ ಮದುವೆಯಲ್ಲಿ ಹಾಡಲ್ಲ ಎಂದಿದ್ದ ಲತಾ ಮಂಗೇಶ್ಕರ್ ಅವರ ಹಳೆಯ ಸಂದರ್ಶನವನ್ನ ಹಂಚಿಕೊಂಡಿದ್ದಾರೆ. ಹಲವರಿಗೆ ಹೇಗಾದ್ರೂ ಮಾಡಿ ಸಂಪತ್ತನ್ನು ಗಳಿಸುವ ಹಂಬಲ, ಆದ್ರೆ ನಾನ್ ಹಾಗಲ್ಲ, ಇಂಥ ಆಮಿಷಗಳಿಗೆ ನಾನು ಒಳಗಾಗುವವಳಲ್ಲ. ಎಷ್ಟೇ ಆಮಿಷಗಳನ್ನ ಒಡ್ಡಿದ್ರೂ ನಾನು ಮದುವೆಯಲ್ಲಿ ಯಾವತ್ತೂ ಡ್ಯಾನ್ಸ್ ಮಾಡ್ಲಿಲ್ಲ. ಇಂಥ ಶಾರ್ಟ್ ಕಟ್ ಮಾರ್ಗ ಅನುಸರಿಸಿ ಹಣ ಮಾಡುವ ಜಾಯಮಾನ ನನ್ನದಲ್ಲ ಎಂದಿದ್ದಾರೆ. ಇನ್ನು ಮೂವರು ಖಾನ್ಗಳನ್ನ ಭರಿಸುವ ತಾಕತ್ತು ಯಾರಿಗೂ ಇಲ್ಲ ಎಂದಿದ್ದ ಶಾರುಖ್ ಮಾತನ್ನ ಅಂಬಾನಿ ಸುಳ್ಳು ಮಾಡಿದ್ದಾರೆ. ShahRukhKhan, Salmankhan ಹಾಗೆ Aamirkhan ಅವರನ್ನ ಒಂದೇ ಸಿನಿಮಾದಲ್ಲಿ ನೋಡಬೇಕು ಅನ್ನುವ ಆಸೆ ಅನೇಕರಿಗೆ ಇದೆ. ಈ ಬಗ್ಗೆ ಎರಡ್ ಸಾವಿರದ ಹದಿಮೂರರಲ್ಲೇ ಪ್ರಶ್ನೆ ಮಾಡಲಾಗಿತ್ತು. ಆದ್ರೆ ShahRukhKhan ಇದು ಸಾಧ್ಯನೇ ಇಲ್ಲ, ಅಂಥ ನಿರ್ಮಾಪಕರೇ ಇಲ್ಲ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, Aamirkhan ಪ್ರಶಸ್ತಿ ಸಮಾರಂಭಕ್ಕೆ ಬರಲ್ಲ, ಹೀಗಾಗಿ ಈ ಮೂವರನ್ನ ಒಟ್ಟಿಗೆ ನೋಡೋಕೆ ಸಾಧ್ಯವೇ ಆಗ್ತಿರ್ಲಿಲ್ಲ.
ಆದ್ರೆ ಅಂಬಾನಿ ಮನೆ ಕಾರ್ಯಕ್ರಮದಲ್ಲಿ ಈ ಮಾತು ಸುಳ್ಳಾಗಿದೆ.